Welcome to my YouTube channel. ನಾನಿವತ್ತು ದೋಸೆ ಮಾಡಲಿಕ್ಕೆ ಎಲ್ಲ ಹಿಟ್ಟನ್ನು ಬಳಸಿ ದೋಸೆ ಮಾಡ್ತಾಯಿದ್ದೀನಿ, ಹೆಲ್ದಿ ಫುಡ್ಡನ್ನು. ನಾನಿಲ್ಲಿ ಮೊದಲಿಗೆ ರಾಗಿ ಹಿಟ್ಟನ್ನು ಬಳಸಿದ್ದೀನಿ, ನಂತರ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಅದಾದಮೇಲೆ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಗೋಧಿ ಹಿಟ್ಟನ್ನು ಸಹ ಹಾಕ್ತಾಯಿದ್ದೀನಿ. ಹೀಗೆ ಎಲ್ಲ ಹಿಟ್ಟುಗಳನ್ನು ಹಾಕಿ ನಮಗೆಷ್ಟು ಬೇಕೋ ಅಷ್ಟಕ್ಕೆ ನಾವು ಹಿಟ್ಟನ್ನು ಬಳಸಿ ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪನ್ನು ಬಳಸಿದ ನಂತರ ನೀರನ್ನು ಹಾಕಿ ನಾನು ಗಂಟು ಬೀಳದೆ ಇರೋ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ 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 ಕಲಿಸ್ತಾ ಹೋಗಬೇಕು. ಗಂಟು ಬಿದ್ದರೆ ದೋಸೆ ಸರಿ ಬರಲ್ಲ. ಹಾಗಾಗಿ ನಾವು ನಿಧಾನವಾಗಿ ನೀರನ್ನು ಸ್ವಲ್ಪನೇ ಸ್ವಲ್ಪ ಹಾಕ್ತಾ ಹಾಕ್ತಾ ನಾವು ಕಲಸಿದಾಗ ಹಿಟ್ಟು ಚೆನ್ನಾಗಿ ದೋಸೆ ಮಾಡಲಿಕ್ಕೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಇದಕ್ಕೆ ನಾನು ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ನಾವು ಸ್ವಲ್ಪ ಸ್ವಲ್ಪನೇ ಈ ಥರ ಕಲಸಿದಾಗ ಮೃದುವಾಗಿ ಬರುತ್ತೆ. ದೋಸೆ ಹಾಕ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಾವು ಹಿಟ್ಟನ್ನು ಕಲಸಿ ಸೈಡಲ್ಲಿ ಇಡಬೇಕು. ಒಂದು ಜಾರ್ ತಗೊಂಡು ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಕೊಬ್ಬರಿ ಚಟ್ನಿ ಮಾಡಬೇಕು ದೋಸೆಗೆ ಅಂತ ಹೇಳಿ. ಇದಕ್ಕೆ ಕೊಬ್ಬರಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಯಲ್ಲಿ ಹಸಿಮೆಣ್ಸಿಕಾಯಿನ ಒಂದನ್ನು ಹಾಕ್ತಾಯಿದ್ದೀನಿ, ಅಷ್ಟು ಖಾರ ಸಾಕಾಗುತ್ತೆ. ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದಿಷ್ಟು ಬೆಳ್ಳುಳ್ಳಿ ಹೆಸಳುಗಳನ್ನು ಹಾಕಿಬಿಟ್ಟು ಹುರಿಗಡಲೆಯನ್ನು ಹಾಕ್ತಾಯಿದ್ದೀನಿ. ಹುರಿಗಡಲೆ ಹಾಕಿ ಆದ ನಂತರ ಹಸಿ ಶುಂಠಿಯನ್ನು ಕೂಡ ಜೊತೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿಬಿಟ್ಟು ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿ ಹಾಕಿ ಆಗಿದೆ. ಇದಕ್ಕೆ ರುಬ್ಬಿದಂಥ ಚಟ್ನಿಗೆ ಒಂದಿಷ್ಟು ಒಗ್ಗರಣೆ ಕೊಡಬೇಕು, ತುಂಬ ಟೇಸ್ಟಿಯಾಗಿ ಆಗಲಿ ಅಂತ ಹೇಳಿ. ಒಂದು ಚಿಕ್ಕ ಪ್ಯಾನನ್ನು ಇಟ್ಬಿಟ್ಟು ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆಗೆ ಸಾಸಿವೆಯನ್ನು ಹಾಕಿ ಚಟ್ಪಟ್ಟ ಅಂತ ಆಗೋವರೆಗೂ ಬಿಡಬೇಕು. ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು.
ಜೊತೆಗೆ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾನು ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಚಟ್ನಿಗೆ ಅಂತ. ಇಷ್ಟು ಆದ ನಂತರ ಕರ್ದಾದ್ಮೇಲೆ ನಾನು ಇಲ್ಲಿ ಕೊಬ್ಬರಿ ಚಟ್ನಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಒಂದು ಸ್ಪೂನ್ ತಗೊಂಡು ಮೇಲೆ ಕೆಳಗೆ ಮಾಡಿ ಬಿಟ್ಟರೆ ಇಲ್ಲಿ ಕೊಬ್ಬರಿ ಚಟ್ನಿ ರೆಡಿಯಾಗಿದೆ. ನಂತರ ಸೈಡಲ್ಲಿ ಒಂದು ದೋಸೆ ಹಂಚಿಟ್ಬಿಟ್ಟು ನಾನು ದೋಸೆಯನ್ನು ಹಾಕಿದ್ದೀನಿ. ಮೇಲೊಂದಿಷ್ಟು ತುಪ್ಪವನ್ನು ಹಾಕಿ ನಾನು ಮೇಲೆ ಕೆಳಗೆ ಮಾಡಿದರೆ ದೋಸೆ ರೆಡಿಯಾಗುತ್ತೆ. ಎಲ್ಲ ಹಿಟ್ಟನ್ನು ಬಳಸಿದ ದೋಸೆ ರೆಡಿಯಾಯಿತು. ನೋಡ್ಬೋದು, ತುಂಬ ಚೆನ್ನಾಗಿ ಕೂಡ ಬಂದಿದೆ. ಈ ರೀತಿ ನೀವು ಕೂಡ ಮಾಡಿ. ಇಷ್ಟ ಆದರ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. ಧನ್ಯವಾದಗಳು.